ಮೈಸೂರಿನ ಕಾಂಕ್ರೀಟ್ ಬಿಲ್ಡಿಂಗ್ಗಳ ನಡುವೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ಹಚ್ಚ ಹಸುರಿನ ಗಿಡಬಳ್ಳಿಗಳಿಂದಲೇ ತುಂಬಿದ ಈ ಮನೆ ಎಲ್ಲರ ಮನಸೆಳೆಯುತ್ತಿದೆ. ಇದನ್ನು ನಿಸರ್ಗವೇ ನಿರ್ಮಿಸಿದ ಅಪರೂಪದ ಮನೆ ಅನ್ನಬಹುದು. ಮನೆಯೊಳಗೆ ಹೆಜ್ಜೆ ಇಟ್ಟರೆ ಕೂಲ್ ಕೂಲ್ ಅನ್ನಿಸುವ ಹಿತಾನುಭವ. ಹಾಗಂತ ಇಲ್ಲಿ ಯಾವುದೇ ಎಸಿಯಾಗಲಿ ಅಥವಾ ಫ್ಯಾನ್ಗಳಾಗಲಿ ಇಲ್ಲ. ಆದರೂ ಈ ಬಿರುಬೇಸಿಗೆಯಲ್ಲಿ ತಣ್ಣನೆ ಗಾಳಿ ಬೀಸಿ ನಮ್ಮನ್ನು ಮುದಗೊಳಿಸುತ್ತದೆ. ಈ ಮನೆ ಮುಂದೆ ನಿಂತ್ರೆ ಇದೊಂದು ಮನೆಯೋ ಅಲ್ಲ ಕಾಡೋ ಅಥವಾ ಮಿನಿ ವಸ್ತು ಸಂಗ್ರಹಾಲಯವೋ ಅಂತನಿಸಬಹುದು. ಹೀಗೆ ಗೋಚರಿಸುವ ಈ ಮನೆ ಇರುವುದು ಮೈಸೂರಿನ ಗೋಕುಲಂನ ಮೂರನೇ ಹಂತದಲ್ಲಿ. ನಲವತ್ತೈದು ಇಂಟು ಅರವತ್ತೈದು ಅಡಿ ವಿಸ್ತಾರದ ಎರಡಂತಸ್ತಿನ ಮನೆ ಇದಾಗಿದ್ದು ಸಂಪೂರ್ಣ ಹಚ್ಚ ಹಸುರಿಂದ ತುಂಬಿದೆ. ಸುಮಾರು ಹತ್ತು ಸಾವಿರ ಗಿಡಬಳ್ಳಿಗಳನ್ನು ಹೊದ್ದುಕೊಂಡಿದೆ. ನೂರ ತೊಂಬತ್ತಕ್ಕೂ ಹೆಚ್ಚು ನಾನಾ ಜಾತಿಯ ಸಸ್ಯರಾಶಿಯಿಂದ ಆವರಿಸಿಕೊಂಡಿರುವ ಈ ಹಸಿರು ಮನೆಯ ಮಾಲೀಕರು ಬೆಂಜಮಿನ್ ವಾಸು.
ಸುಮಾರು ಮನೆ ಕಟ್ಟಿ ಇಪ್ಪತ್ತು ವರ್ಷ ಆಯಿತು. ಸುಮಾರು ಆಗದಿಂದ ಆಗದಿಂದ ಗಿಡಗಳನ್ನ ಬೆಳೆಸ್ತಾ ಇದ್ದೆ. ಆ ನಂತರ ಈಗ ಒಂದು ಹತ್ತು ವರ್ಷದಿಂದ ಮನೆ ಎಲ್ಲ ಗಿಡ ಬಳ್ಳಿಯಿಂದ ತುಂಬಿಕೊಂಡಿದೆ. ಹತ್ತು ಸಾವಿರ ಗಿಡ ಬಳ್ಳಿಗಳು, ವಿಶೇಷವಾಗಿ ಔಷಧೀಯ ಗಿಡಗಳು ಮತ್ತು ನಾ ಹಾವು ಬರದಿರುವಂಥ ರೆಪೆಲೆಂಟ್ ಗಿಡಗಳು, ಸೊಳ್ಳೆ ಬರದಿರುವಂಥದ್ದು, ಯಾವ ಕ್ರಿಮಿ ಕೀಟಗಳು ಯಾವುದು ಬರದಿರುವಂಥ ಗಿಡಗಳನ್ನ ಹಾಕಿದ್ದೀನಿ. ಇದರಿಂದ ಏನಾಗುತ್ತೆ, ತುಂಬ ಒಂದು ಪಕ್ಷಿಗಳು ಬಂದು ಜಾಸ್ತಿ ಕೂರ್ತವೆ. ಗೂಡು ಕಟ್ಟಿ ಮೊಟ್ಟೆ ಇಕ್ಕಿ ಮರಿ ಎಲ್ಲ ಮಾಡಿಕೊಂಡು ಬೆಳಗಿನ ಜಾವದಲ್ಲಿ ತುಂಬ ಪಕ್ಷಿಗಳನ್ನ ನೋಡ್ಬೋದು.
ಮೂಲತಃ ಕೊಡಗಿನ ಸೋಮವಾರಪೇಟೆಯವರಾದ ಬೆಂಜಮಿನ್ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಮೈಸೂರಿಗೆ ಬಂದಿದ್ದರು. ಹೀಗೆ ಬಂದವರು ಎಸ್ಟೇಟ್ ಮಾದರಿಯಲ್ಲಿ ಮನೆ ನಿರ್ಮಿಸುವ ಕನಸು ಕಂಡರು. ಅದರಂತೆ ಇದೀಗ ತಮ್ಮ ಮನೆ ಸುತ್ತಲೂ ಬಗೆ ಬಗೆಯ ಗಿಡಬಳ್ಳಿಗಳನ್ನು ಬೆಳೆಸಿ ಮನೆಯನ್ನು ಹಸಿರಿನಿಂದ ತುಂಬಿಸಿದ್ದಾರೆ. ಸದ್ಯ ಈ ಮನೆ ಎಲ್ಲರ ಆಕರ್ಷಣೆಯ ಕೇಂದ್ರ.
ಮ್ಯೂಸಿಯಂ, ಚಿಕ್ಕ ಮ್ಯೂಸಿಯಂ ಥರ ಮಾಡಿದ್ದೀನಿ. ಇನ್ನೂರೈವತ್ತು ಕಲ್ಲಿನ ವಿಗ್ರಹಗಳಿದೆ, ನೂರ ಐವತ್ತು ಮರದ ಕೆತ್ತನೆಗಳಿದೆ, ಒಂದು ಇಪ್ಪತ್ತು ಸಮುದ್ರದ ಮರಳು, ಆಮೇಲೆ ಕಪ್ಪೆ ಚಿಪ್ಪು ಶೆಲ್ಸ್, ಅದು ಸಣ್ಣ ಸಣ್ಣದು ಕೂಡ ಕಲೆಕ್ಷನ್ ಮಾಡಿದ್ದೀನಿ. ಅದು ಯಾರು ಸಣ್ಣದು ಅಷ್ಟು ಕಲೆಕ್ಟ್ ಮಾಡಲ್ಲ, ಅದು ಭಾಳ ವಿಶೇಷ. ಅದು ಕಲೆಕ್ಟ್ ಮಾಡಿ ಆ ಥರ ಸುಮಾರು ಕಲೆಕ್ಷನ್ಸ್ ವರ್ಲ್ಡ್ ವೈಡ್ ಹೋದಾಗ ತಗೊಂಬಂದು ಶೇಖರಣೆ ಮಾಡಿದ್ದೀನಿ. ಅದೆಲ್ಲ ಆಂಟಿ ಕಲೆಕ್ಷನ್, ಆಲ್ಮೋಸ್ಟ್ ಎಲ್ಲ ಆಂಟಿ ಕಲೆಕ್ಷನ್.
ಹಾಗೆ C C T V camera ಹಾಕಿದೆ, ಯಾಕಂದರೆ ಕಳ್ತನ ಆಗಬಾರ್ದು ಅಂತ.
ಈ ಮನೆಯಲ್ಲಿ ಸಾಮಾನ್ಯ ಗಿಡಬಳ್ಳಿಗಳೊಂದಿಗೆ ಔಷಧಿಯುಕ್ತ ಬಳ್ಳಿಗಳು, ಹಳೆ ಕಾಲದ ಕಲ್ಲಿನ ಮೂರ್ತಿಗಳು, ಪಾರಂಪರಿಕ ಚಿತ್ರಗಳು, ಆಟಿಕೆಗಳು, ವರ್ಣಚಿತ್ರಗಳು, ಕಲಾಕೃತಿಗಳು, ಪ್ರಾಣಿ ಪಕ್ಷಿಗಳಿವೆ. ಹೀಗಾಗಿ ನೋಡಲು ಥೇಟ್ ಮಿನಿ ವಸ್ತು ಸಂಗ್ರಹಾಲಯದಂತೆ ಭಾಸವಾಗುತ್ತದೆ. ಮನೆಗೆ ಕ್ರಿಮಿಕೀಟಗಳು ಬರದಂತೆ ಗಿಡಗಳನ್ನು ಹಾಕಿರುವುದು ಇಲ್ಲಿ ಮತ್ತೊಂದು ವಿಶೇಷ. ETV Bharat, Mysuru.